ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರ್ಷ.
ಹ್ಯಾಪಿ ಬರ್ಡೇ ಅಮ್ಮ.
The best ಅಮ್ಮ, I love you.
Jayaram Krishna. ಇವತ್ತೇನು ಸ್ಪೆಷಲ್ ಗೊತ್ತಾ? ಕೇಕ್ ಬೇರೆ ಕಾಣಿಸ್ತಿದೆ, ಏನಿರ್ಬೋದು ಅನ್ಕೋತೀರಾ? ಇಲ್ಲಿ ನಮ್ಮ ಸ್ಪೆಷಲ್ ಗೆಸ್ಟ್ ಅಮ್ಮ. ಇವತ್ತು ಅಮ್ಮನ ಬರ್ತಡೇ, ಯೇ! ಅದಕ್ಕೆ ಅಮ್ಮನ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ಈ ಕೇಕ್ ಕಟ್ ಮಾಡ್ಸೋಣ ಎಲ್ಲರಿಗೂ, ಅಲ್ಲ ಅಮ್ಮಂಗೆ. ನೋಡಿ ಕೇಕ್ ಎಷ್ಟು ಚೆನ್ನಾಗಿದೆ ಅಲ್ಲ. ಇದು ಭಕ್ತರೇ ಮನೇಲಿ ಮಾಡಿದ್ದು, ಅದು ಆರ್ಗ್ಯಾ ಆರ್ಗ್ಯಾನಿಕ್ ಮತ್ತು ಎಗ್ಲೆಸ್ ಕೇಕು. ಈಗ ಪ್ರತಿಭಾಂಟಿ ಅಮ್ಮಂಗೆ ಹಾರ ಹಾಕಿದ್ರು.
ಓಂ ಜಾತವೇದಸೆ ಸುನವಾಮ ಸೋಮಮರಾತಿ ಯತೋ ನಿದಹಾತಿ ವೇದಃ ಸ ನಃ ಪರ್ಷದತಿ ದುರ್ಗಾಣಿ ವಿಶ್ವಾ ನಾವೇವ ಸಿಂಧುಂ ದುರಿತಾತ್ಯಗ್ನಿಃ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಕರ್ಮಫಲೇಷು ಜುಷ್ಟಾಂ ದುರ್ಗಾಂ ದೇವೀಂ ಶರಣಮಹಂ ಪ್ರಪದ್ಯೆ ಸುತರಸಿತರಸೇ ನಮಃ.
ಸುನವಾಮ ಸೋಮಾಮರತಿ ಯತೋ ನಿದಹಾತಿ ವೇದಃ ಸ ನಃ ಪರಿಷದತಿ ದುರ್ಗಾಣಿ ವಿಶ್ವಾ ನಾವೇವ ಸಿಂಧುಂ ದುರಿತಾತ್ಯಗ್ನಿಃ ತಾಮಗ್ನಿವರ್ಣಾಂ ತಪಸಾ ಜ್ವಲಂತಿಂ ವೈರೋಚನೀಂ ಕರ್ಮಫಲೇಷು ಜುಷ್ಟಾಂ ದುರ್ಗಾಂ ದೇವೀಗಂ ಶರಣಮಹಂ ಪ್ರಪದ್ಯೆ ಸುತರಸಿ ತರಸೇ ನಮಃ.
ಅಗ್ನೇ ತ್ವಂ ಪಾರಯಾನವ್ಯೋ ಅಸ್ಮಾನ್ ಸ್ವಸ್ತಿ ಬಿರತಿ ದುರ್ಗಾಣಿ ವಿಶ್ವಾ ಪೂಶ್ಚ ಪೃಥ್ವಿ ಬಹುಲಾನ ಉರ್ವಿ ಭವಾತೋಕಾಯತನಯಾ ಯಶಯ್ಯೋಃ ವಿಶ್ವಾನಿನೋ ದುರ್ಗಃ ಜಾತವೇದಸ್ಸಿಂಧುನ್ನನಾವಾದುರಿತಾತಿಪರ್ಷಿ.
ಅಗ್ನೇ ತ್ವಂ ಪಾರಯಾನವ್ಯೋ ಅಸ್ಮಾನ್ ಸ್ವಸ್ತಿ ಬಿರತಿ ದುರ್ಗಾಣಿ ವಿಶ್ವ ನ ಬಹುಲಾನ ಉರ್ವಿ ಭವತ್ತೋಕಾಯತನಯ ಯಶಯೋಃ ಭವ ಜಾತವೇದಸ್ಸಿಂಧುನ್ನ
ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿಃ ಪ್ರಚೋದಯಾತ್.
ಕಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್.
ಓಂ ಶಾಂತಿ ಶಾಂತಿ ಶಾಂತಿಃ.
ಶಾಂತಿ. ನಮಿಗೂ ಕೊಡಿ, ನಮಿಗೂ ಕೊಡಿ.
ಸರ್ವಸ್ವರೂಪೇ ಸರ್ವೇಶಿ ಸರ್ವಶಕ್ತಿ ಸಮನ್ವಿತೆ ಹೇಭ್ಯಸ್ತ್ರಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ.
ನಂಗೆ
ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣಪರಾಯಣೆ ಸರ್ವಸ್ಯಾರ್ತಿಹರೇ ದೇವಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ.
ಗುಣಮಯೇ ನಾರಾಯಣಿ ನಮಸ್ತುತೆ.
ರೋಗಾನಶೇಷಾನ್ ಅಪಹಾಂಸ ದುಷ್ಟಾರುಷ್ಟಾತು ಕಾಮಾನ್ ಸಕಲಾನುಭೀಷ್ಟಾನ್.
ಈಗ ಸತೀಶ್ ಮಾಮ ಅಮ್ಮಂಗೋಸ್ಕರ ಬರ್ತ್ಡೇ ಸಾಂಗ್ ಹಾಡ್ತಾ ಇದ್ದಾರೆ.
ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರ್ಷ.
ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನೀವೆಂದಿಗೂ, ದೇವರ ರೂಪ ನಮಗೆಂದಿಗೂ, ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರ್ಷ. ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶೋಭೆಗೆ
ಅಮ್ಮಂಗ್ ನಾವೆಲ್ಲ ಪುಟ್ಟ ಮಕ್ಳಲ್ವಾ, ಅದಕ್ಕೆ ನಾವು ಅಮ್ಮಂಗೆ ಕಿರೀಟ ಹಾಕಿದ್ವಿ. ಆಮೇಲೆ ಅಮ್ಮನೂ ಮಕ್ಳ ತರನೇ ಕಿರೀಟ ಹಾಕ್ಸ್ಕೊಂಡ್ರು. ನೋಡಿ, ಅಮ್ಮ ಕಿರೀಟ ಹಾಕೊಂಡ್ ಎಷ್ಟ್ ಚೆನ್ನಾಗ್ ಕಾಣಿಸ್ತಿದಾರಲ್ಲ. ಈಗ ನಾವೆಲ್ಲ ಅಮ್ಮಂಗ್ ಕೇಕ್ ತಿನ್ನಿಸ್ತಾ ಇದೀವಿ. ಮತ್ತೆ ಆ ಕೇಕನ್ನು ಮೈದಾ ಹಾಕ್ದಲ್ಲೇ ಮಾಡಿದಾರೆ ಗೊತ್ತಾ ನಿಮ್ಗೆ? ಅಂದ್ರೆ ಎಗ್ಲೆಸ್ ಮೈದಾಲೆಸ್ ಕೇಕ್.
ಜಾಸ್ತಿ ಆಗ್ಬಿಡಿ.
ಬಟರ್ಫ್ಲೈಸ್ ಹಾರ್ಲೇ ಇಲ್ವಲ್ಲಮ್ಮ?
ಆಗ್ಲೇ ಇಲ್ಲ.
ಹಾ ಕೊಡಿ, ಅದನ್ನೇ ತಿನ್ನಿಸ್ತೀನಿ. ಹುಟ್ಟುಹಬ್ಬದ ಶುಭಾಶಯಗಳು ಅಮ್ಮ.
ಸೂರ್ಯನಾಡು ಜಾಲ ಹಾಡು ಬಾನು ನಗಲೆಂದೇ, ಬೀಸೋ ಗಾಳಿ ಹೂವು ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲವೂ ನಗಲೆಂದೇ, ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರ್ಷ. ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
ಹೋಗೆ ಹೇ ಹೋಗೆ. ಈಗ ಸತೀಶ್ ಮಾಮ ಇದಾರಲ್ಲ, ಅವ್ರು ತುಂಬಾ ಫೇಮಸ್ ಸಿಂಗರು. ಮಡಿಕೇರಿ ದಸರಾಕ್ಕೂ ಹೋಗಿ ಹಾಡ್ ಬಂದಿದ್ದಾರೆ. ಮತ್ತೆ ಪ್ರತಿ ವರ್ಷ ಅಮ್ಮನ್ ಬರ್ತಡೆಗೂ ಅವರೇ ಪ್ರತಿ ಸಲ ಹಾಡ್ತಾ ಇರ್ತಾರೆ. ಅಂತೂ ಇಂತೂ ಅಮ್ಮ ಬರ್ತಡೆಗೆ ಒಪ್ಕೊಂಡ್ರಲ್ಲ, ಅದಕ್ಕೆ ತುಂಬಾ ಗ್ರ್ಯಾಂಡ್ ಆಗಿ ಆಗ್ತಾ ಇದೆ.
ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವರು ಒಂದಾಗಿ, ತಂಪಿನಲ್ಲೂ ಕಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳು ನಗುವಾಗಿ, ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರುಷ.
Thanks ಅಮ್ಮ.
ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನಮಗೆಂದಿಗೂ, ದೇವರ ರೂಪ ನಿಮಗೆಂದಿಗೂ. ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
ಸತೀಶ್ ಮಾಮ. ಈಗ ಎಲ್ಲರೂ ಕೇಕ್ ತಿಂತಾ ಇದ್ದಾರೆ. ಮತ್ತೆ ಇಷ್ಟಕ್ಕೆ ಬರ್ತಡೇ ಸೆಲೆಬ್ರೇಷನ್ ಮುಗೀತು ಅಂತ ಅನ್ಕೋಬೇಡಿ. ಇನ್ನು ಡ್ಯಾನ್ಸು, ಸಾಂಗು, Antharyathri ಎಲ್ಲ ಇದೆ. ಮತ್ತೆ ನಮ್ಮ ಜೊತೆ ಇರಿ.
ಈಗಲೇ ಓಪನ್ ಮಾಡ್ಬೇಕಂತೆ.
ಹ್ಯಾಪಿ ಬರ್ಡೇ ಅಮ್ಮ.
ಅಬ್ಬಾ ಅಬ್ಬಾ,
ಟೆನ್ ಡೇಸ್.
ಸ್ಕೂಲಲ್ಲೆಲ್ಲ ವರ್ಕ್ ಮಾಡಿದೆ.
ಹಾ.
ಬಿಡು, ಹಿಂಗೆ ತೆಗ್ದ್ಬಿಡೋಣ.
ಅಮ್ಮ.
ಓಹೋ ಹೋ ಹೋ ಹೋ, ಇದಕ್ಕೆ ಇಷ್ಟು ಹಾರ್ಡ್ ವರ್ಕ್ ಆಗಿರೋದು.
ಟ್ಯಾಬ್ ಬಿಡೋಕೆ ಅಂತ ಮಾಡಿದ್ದೆ.
ಹೋಗು, ಟ್ಯಾಪ್ ತಗೊಂಬ, ಹಾಕಿ ಬಿಡೋಣ. ಹಾ?
ನಿಂಗೆ ಕೊಡಂಗಿಲ್ಲ, ನಾನು ನೋಡ್ಬಿಟ್ಟು ನೋಡು.
ವಾ ಗಣೇಶ್ ಜಿ, ಇದೇನು ಪೇಂಟಿಂಗ? ಗ್ಲಾಸ್ ಪೇಂಟಿಂಗು. ಇದೇನು
ಅದರೊಳಗಡೆ ಲೆಟರ್ಸ್.
ಲೆಟರ್ಸು. ಏನ್ ಬರ್ದಿರೋದು?
ಓಪನ್ ಮಾಡಿ.
You are my sweet Amma. You are the best Amma. I love you.
ಈಗ ಮನೇಲಿರೋ ಅಮ್ಮ ಮತ್ತೆ
वो बेटर है, ये बेस्ट है।
ಲೆಟರ್ ಇದೆ, ಪೆನ್ಸಿಲ್ ಲೆಟ್ರು, ಪೆನ್ಸಿಲ್ ಲೆಟ್ರ್ ಆಚೀಚೆ ಆಗಂಗೆ ಇಲ್ಲ. ಹ್ಯಾಪಿ ಬರ್ತ್ಡೇ ಇದ್ರಲ್ಲೂ ಬರೆದ್ಬಿಟ್ಟಿದ್ವಿ, ಹರಿದೋಗುತ್ತೆ ಈಗ.
इस उम्र में हमको तो कुछ भी नहीं आता।
ಅಯ್ಯೋ, ಇದು ಲೆಟ್ರ್ ತೆಗಿ ತೆಗಿ, ನೀನೇ ತೆಗಿ.
ನೀನೇ ಪ್ಯಾಕ್ ಮಾಡಿದ್ದೀನಿ.
ತೆಗಿ, ಅವಳೇ.
ಇಲ್ಲಿ ಕಣೋ, ಹಿಂಗ್ ತೆಗಿಬೇಕು.
ಹರಿದ್ರೆ ಅವಳು ಎಲ್ಲ ಬರ್ದಿದ್ದಾಳೆ ಅದ್ರಲ್ಲಿ.
ಹ್ಮ್, ಅದು ನಿಜಾನೇ.
ಚಿತ್ರನೂ ಬರ್ದಿದ್ದಾಳೆ. ಅಮ್ಮನ ಚಿತ್ರ ನೋಡಿ ಎಷ್ಟು ಚೆನ್ನಾಗಿದೆ.
बचपन की।
ಅಮ್ಮ, ಹಿಂಗ್ ತಗೊಳ್ಳಿ ಅಮ್ಮ, ಅಷ್ಟೇ ಹಿಂಗೆ.
ಹಾ, ಅದು ಬೆಸ್ಟ್ ಐಡಿಯಾ.
ನಿಧಾನ, ದೀಪ ಇದೆ.
ಅಯ್ಯೋ, ಲೆಟರ್ ಅಂದ್ರೆ ಏನೋ ದೊಡ್ಡದಿದೆ ಅಷ್ಟೇ.
ಇಲ್ಲ, ಸುಮಾರಿದೆ, ಸುಮಾರಿದೆ.
ಓಹೋ.
अच्छा, सब ये है क्या?
ನೀವೇ ನನ್ನ ನಮ್ಮ ಜೀವ ಅಮ್ಮ.
ಅಬ್ಬಾ.
अच्छा, ये डेली एक एक कोटेशन।
ಇಟ್ಕೊಳ್ಳು.
ನೀವೇ ನಮ್ಮ ಮುದ್ದು ಅಮ್ಮ.
मुद्दू है अम्मा।
You are best ಅಮ್ಮ.
You the best in the world.
Oh, very nice.
World universe.
You good in cooking ಅಮ್ಮ.
Very nice.
Happy birthday ಅಮ್ಮ. ಓದಿದ್ ಕರೆಕ್ಟ್ ಆಗಿ ಓದಿದ್ವಿ ಲಾಸ್ಟಿಗೆ.
ಕರೆಕ್ಟ್.
ಆರ್ಡರ್ ಬಂದಿದೆ ಅಮ್ಮ.
ಸೀರಿಯಸ್ ಆಗಿ ಆ, ಇದೆಲ್ಲ ಈಗ ರೋಲ್.
ಅಮ್ಮ, ನಮಗೆ ಗೊತ್ತೇ ಇಲ್ಲ ಮಾಡ್ಬೋದು ಮಾಡಿರೋದು. ನೋಡಿ ಎಷ್ಟು ಸಸ್ಪೆಕ್ಟ್.
ಸ್ಪೆಷಲ್.
ಏ, ನಾನೇ ಮಾಡ್ತಿರೋದು ಹಿಡ್ಕೊ. ಹಾ, ಹೋಗಿ ಅಮ್ಮ ನೀವೇ.
ಹಾಕ್ಬಿಡೋಣ.
ತುಂಬಾ ಸ್ಪೆಷಲ್ ಗಿಫ್ಟ್ ಅಮ್ಮ, ನಿಮಗೆ ಅಂತ ತುಂಬಾ ಉಪಯೋಗ ಆಗುತ್ತೆ.
ಅವ್ರು ಹೇಳ್ಬೇಕು.
ಅದೇ ಹಿಂಟ್ ಕೊಡ್ತಿರೋದಷ್ಟೇ. ಹೆಲ್ಪ್ ಮಾಡ್ಲಮ್ಮ?
ನೀನಲ್ಲಿ ದೀಪ ನೋಡ್ಕೋತಾ ಇರು.
ಹೌದು, ಇಲ್ಲಿ ತಗೊಳ್ಳಿ ಅಮ್ಮ, ಆಯ್ತು.
ಇವು ಡ್ರೆಸ್ ಕಲರ್ದೇ ಮಾಡಿಸ್ಕೊಂಡಿದ್ದಾರೆ ಅವಳು.
You are best cooking ಅಮ್ಮ. लास्ट थोड़ा है. You are you are रिफ्यूजिंग अम्मा.
cook ಮಾಡ್ತಾ ಇರಿ ಅಂತ. ವಾ, ಏನ್ ಮಾಡೋದಿದು?
ಬಿಸಿನೀರ್.
हाँ, तो आपका कॉफी की जो आया है ना, वो पैकेट ये करने के लिए।
हाँ।
ಅಮ್ಮ ಇನ್ನ ನಿಮ್ಮ ವೆರೈಟಿಲಿ ಯಾವಾಗ್ಲೂ ಇಟ್ಕೊಂಬೋದು ಇದನ್ನ.
ಓ.
ಯಾರನ್ನು ಕಾಫಿ ಟೀ ಕೇಳಂಗಿಲ್ಲ. ಕಾಫಿ
ಓ, ಇದೀಗ ಪುರಿನಲ್ಲಿ ಆಗಿದ್ದಕ್ಕೆ ಎಲೆಕ್ಟ್ರಿಕ್ ಕಪ್.
ಈಗ ನಾವೆಲ್ಲ ಅಮ್ಮಂಗೆ ಗಿಫ್ಟ್ ಕೊಟ್ವಿ. ನೆಕ್ಸ್ಟ್ ಕಾರ್ಯಕ್ರಮ ಏನು ಅಂತ ಅಂದರೆ ಸ್ವಾಮೀಜಿಯವ್ರು ಸತ್ಸಂಗ ಮಾಡ್ತಾರೆ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಯಾಕೆ ಅಂತಂದರೆ ತುಂಬ ಲಾಂಗ್ ವೀಡಿಯೋ ಆಯಿತು. ಮತ್ತು ಇನ್ನು ತುಂಬ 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 ಕಾರ್ಯಕ್ರಮ ಇದೆ. ಮತ್ತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಜಯರಾಮ್ ಕೃಷ್ಣ.